Hello friends, welcome back to my channel. ಇವತ್ತು ನಾವು ಬ್ರೈಟನ್ ಅನ್ನೋ ಒಂದು ಸಿಟಿಗೆ ಹೋಗ್ತಾ ಇದೀವಿ. ಬ್ರೈಟನ್ ಮರೀನಾ ಅಂತ ಇದೆ ಅಲ್ಲಿ. ಹಾಗೆ ಹೋಗ್ ಬರೋಣ ಅಂತ ಹೊರಟಿದೀವಿ. ಯಾಕಂದ್ರೆ ವೆದರ್ ಕೂಡ ಸ್ವಲ್ಪ ಚೆನ್ನಾಗಿದೆ ಇವತ್ತು. ಒಂದು ಅರ್ಧ ದಾರಿ ರೀಚ್ ಆಗಿದೀವಿ. ಈಗ vlog ಅನ್ನ ಸ್ಟಾರ್ಟ್ ಮಾಡ್ದೆ, ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ ಹೇಳ್ಬಿಟ್ಟು. ಹೋಗೋ ದಾರಿ ಆಗ್ಲಿ, ಅಲ್ಲಿ ಬ್ರೈಟನ್ ಮರೀನಾ ಆಗ್ಲಿ ನಿಮ್ಗೆ ಪೂರ್ತಿ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ನಾವು ಹತ್ರ ಹತ್ರ ಬಂದ್ವಿ. ನೋಡ್ಬೋದು, ಸ್ವಲ್ಪ ಒಳಗಡೆ ಇದೆ. ಇದು ಮುಂಚೆ ನಾನ್ ಬಂದಿದ್ದೆ, ನನಗೆ ಗೊತ್ತೇ ಇಲ್ಲ. ಅದ್ರಿಂದ ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀವಿ. ನೋಡಿ ಹೇಗಿದೆ ಅಂತ ಹೇಳಿ. ಇಲ್ಲೂ ಕೂಡ ಕ್ಲಿಯರ್ ಆಗಿದೆ ಮೋಡ ಎಲ್ಲ. ನೋಡ್ಬೇಕು, ಮಳೆ ಒಂದ್ ಬಂದಿಲ್ಲ ಅಂದ್ರೆ ಸಾಕು. ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ನೋಡಿ ಎಲ್ಲ ಕುರಿಗಳು ತೋರಿಸ್ತೀನಿ. ಆಶಿ ಕುರಿ ತಂದು ಹಾಕಿದ್ದಾರೆ. ಅವೆಲ್ಲ ಒಂದ್ ಕಡೆ ಮೇಯ್ತಾ ಇದಾವೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾವೆ ಮೇಯ್ತಾ. ಈ ಸೈಡ್ ಅಷ್ಟೇ ಅಲ್ಲ, ಈ ಸೈಡ್ ಕೂಡ ಬಿಟ್ಟಿದ್ದಾರೆ ಕುರಿಗಳಿಗೆ. ಆಕಾಶದಿಂದ ಕೆಳಗೆ ಕಾಣ್ತಿದೆ ನೋಡಿ, ಅದು ಸಮುದ್ರ ಪೂರ್ತಿ ಆಕಾಶಕ್ಕೆ ಟಚ್ ಆದಂಗೆ ನಿಮ್ಗೆ ಕಾಣಿಸ್ತಾ ಇದೆ. ನಮಗೂ ಕೂಡ ಹಾಗೆ ಕಾಣಿಸ್ತಾ ಇದೆ ಇಲ್ಲಿ. ನೋಡ್ಬೋದು ನೀವು. ಸಿಗ್ನಲ್ ಹಾಕಿದ್ದಾರೆ. ಇಲ್ಲಿನ ಜನಗಳಿಗೆ ಏನು ಅಂತ ಹೇಳಿದ್ರೆ ಗಾಡಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದಿಲ್ಲ, ಬರೀ ವಾಕ್ ವಾಕ್ ಮಾಡೇ ಹೋಗೋದು, ವಾಕ್ ಮಾಡೇ ಬರೋದು. ಅದಕ್ಕೆ ಅವ್ರು ಅಷ್ಟು ಹೆಲ್ದಿ ಆಗಿರ್ತಾರೆ. ನೋಡಿ ಇಲ್ಲೆಲ್ಲ ಹೂವೆಲ್ಲ ಎಷ್ಟ್ ಚೆನ್ನಾಗಿದೆ ಸೈಡಿಗೆ. ಇಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಸ್ ಏನಿರೋದಿಲ್ಲ ನೋಡಿ. ಇಲ್ಲಿ ಕಾಣ್ತಾ ಇದೆ ನೋಡಿ, ಇದೇ ತರದ್ದು ಅದೆಲ್ಲ ಓಪನ್ ಮಾಡಿ ಇಟ್ಟಿರ್ತಾರಷ್ಟೇ. ಈಗ ಸ್ವಲ್ಪ ಬಿಸಿಲಿದೆ ಅಂತ ಎಲ್ಲರೂ ಬಿಸಿಲಲ್ಲೇ ಕೂತ್ಕೊಂಡಿರ್ತಾರೆ ಜಾಸ್ತಿ. ಇಷ್ಟಿನ್ ನಿಮ್ಗೆ ಎಷ್ಟು ನೋಡಿ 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 ಇದೆ. ಎಲ್ ನೋಡಿದ್ರು ಇದೇ ತರ ಹೂವು. ನನಗಂತೂ ಕಿತ್ತಿ ತಗೊಂಡ್ ಹೋಗ್ಬಿಡ್ಬೇಕು ಅನ್ಸುತ್ತೆ ಒಂದೊಂದ್ಸಲ, ಅಷ್ಟು ಚೆನ್ನಾಗಿ ಮಧ್ಯ ಹೂ ಹುಲ್ಲಿನ ಮಧ್ಯೆ ಬಿಟ್ಟಿರತ್ತೆ. ಈ ಮನೆ ಇದಾವಲ್ಲ, ಈ ಮನೆ ಹಿಂದೆ ಇರೋದೆಲ್ಲ ಸಮುದ್ರಗಳೇ. ಹೂವು ಚೆನ್ನಾಗ್ ಕಾಣುತ್ತೆ ಅಂತ ಹೇಳಿದ್ರೆ ವಿವೋ. ನೋಡಿ ನೋಡಿ ಎಲ್ಲಾ ಕಡೆ ನೀರು, ಎಲ್ಲ ನೀರು. ನೋಡಿ ಈಗ ನಿಮಗೆ ಚೆನ್ನಾಗಿ ಕಾಣುತ್ತೆ ನೀರು ಎಲ್ಲಿದೆ ಅಂತ. ನೋಡಿ ಈಗ ನಾನ್ ಅನ್ಕೊಂಡಿದ್ದೇನ್ ಸುಳ್ಳಲ್ಲ ಅಲ್ಲ, ಆಕಾಶಕ್ಕೆ ಟಚ್ ಆದಂಗೆನೆ ಇದೆ ಇದು ನೋಡ್ಲಿಕ್ಕೆ. ನೋಡಿ ಇಂಥ ವ್ಯೂ ಈ ಮೊಬೈಲ್ ಅಲ್ಕಿಂತ ನಾವು ಎದ್ರಿಗೆ ನೋಡಿದ್ರೆ ಮತ್ತೆ ತುಂಬಾ ಖುಷಿ ಆಗತ್ತೆ. ನೋಡಿ ಬಸ್ ನೋಡಿ, ನಾವ್ ಅದಕ್ಕೆ ಸೈಡ್ ಬಿಟ್ವಿ ಹೋಗ್ಲಿ ಅಂತ. ಇಲ್ಲಿಂದ ಮತ್ತೊಂದ್ ಖುಷಿ ಆಗೋದೇನ್ ಗೊತ್ತಾ, ನಾವು ಸ್ವಲ್ಪ ಸೈಡ್ ಬಿಟ್ವಿ ಅಂತ ಹೇಳಿದ್ರೆ ನಿಲ್ಸಿ ಪಾಪ thanks ಹೇಳಿ ಹೋಗ್ತಾರೆ. ಬೇರೆ ಕಡೆ ಎಲ್ಲೂ ನೋಡಿಲ್ಲ ನಾನು ಆತರ. ಇಲ್ಲಿಂದು 98% ಜನ ನಾವು ಸ್ವಲ್ಪ ಅವ್ರಿಗೆ ಬಿಟ್ರುನು ಅವರು thanks ಹೇಳಿನೇ ಹೋಗೋದು. ಒಂದೋ ಇದು ಏನು ಗಾಡಿಯಲ್ಲಿ ಲೈಟ್ ಅನ್ನ ಇದು ಬ್ಲಿಂಕ್ ಮಾಡ್ತಾರೆ, ಇಲ್ಲಾಂದ್ರೆ ನಮ್ಗೆ thanks ಅಂತ ಹೇಳಿ ಹೋಗ್ತಾರೆ. ಒಂದ್ ಸ್ವಲ್ಪ ನೋಡಿ ಹೇಗಿದೆ ಅಂತ. ಬಹುಶಃ ಇಲ್ಲೇ ಅನ್ಸುತ್ತೆ ಕಾರ್ ಪಾರ್ಕ್ ಮಾಡೋದು. ನೋಡಿ ಇಲ್ಲಿ ಕಾರ್ ಪಾರ್ಕಿಗೆ ಎಂಟ್ರೆನ್ಸ್, ಇಲ್ಲಿ ಪಾರ್ಕ್ ಮಾಡ್ಲಿಕ್ಕೆ. ಮತ್ತೊಂದು ದೊಡ್ಡ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಪಾರ್ಕಿಂಗ್ ಇಂದು ಏನು ಅಂತ ಹೇಳಿದ್ರೆ ತುಂಬಾ ಚಾರ್ಜಸ್ ಇರುತ್ತೆ ಪಾರ್ಕಿಂಗಿಗೆ. Free visitors parking 4 hours maximum stay ಅಂತ ಬರ್ದಿದೆ. ನಮ್ದು ಮ್ಯಾಕ್ಸಿಮಮ್ ಸ್ಟೇ 4 ಅವರ್ಸ್ ಅಲ್ಲ, ಏನೋ ಗೊತ್ತಿಲ್ಲ, ನೋಡ್ಬೇಕು. ಫ್ರೆಂಡ್ಸ್, ಈಗ ಬ್ರೈಟನ್ಗೆ ಬಂದ್ ಮುಟ್ಟಿದೀವಿ. ಇಲ್ಲಿ ಒಂದ್ ಸಣ್ಣ ಟ್ರೈನ್ ಇದೆ, ನೀವು ನೋಡ್ಬೋದು. ಎಲ್ಲ ಹತ್ತುತ್ತಾ ಇದ್ದಾರೆ, ಟ್ರೈನಲ್ಲೇ ಹೋಗೋದು. ನಾವಿಲ್ಲಿ ಹೋಗ್ಲಿಕ್ಕಿಲ್ಲ, ನಾವು ಹೋಗ್ತಿರೋದು ಬೇರೆ ಕಡೆಗೆ. ಸೊ ಜಸ್ಟ್ ತೋರ್ಸೋಣ ಅನ್ಸ್ತು ನಿಮ್ಗೆ. ನೋಡಿ ಎಲ್ಲ ಹತ್ತುತ್ತಿದ್ದಾರೆ. ಹೊರಡ್ತು ನೋಡಿ. ಇದ್ರಲ್ಲಿ ಕೂರ್ಬೇಕು ಅಂತ ಆಸೆ ಆದ್ರೆ ಇದು ಎಲ್ಲಿ ಹೋಗತ್ತಂತ ಯಾರಿಗ್ ಗೊತ್ತು, ನಾವು ಇಲ್ಲಿ ಹೋಗಂಗಿಲ್ಲ. ನೋಡಿ ಹೊರಡ್ತು, ಇಷ್ಟು ಸಣ್ಣದು. ಇಲ್ಲೊಂದು ಟಿಕೆಟ್ ಇದೆ, ಒಂದು ಅಡಲ್ಟಿಗೆ 5 ಪೌಂಡು. 5 ಪೌಂಡ್ ಅಂತ ಹೇಳಿದ್ರೆ 500 ರೂಪಾಯಿ ಆಗತ್ತೆ ನಮ್ದು ಲೆಕ್ಕದಲ್ಲಿ. ಮತ್ ನಾನ್ ಲೆಕ್ಕ ಹೇಳ್ತಿರ್ತೀನಿ ಅಂತ ಅನ್ಕೊಂಬೇಡಿ, ಎಲ್ಲ ನಿಮ್ಗೆ ಗೊತ್ತಿರ್ಲಿ ಅಂತ ಒಂದ್ ಹೇಳ್ತೀನಿ ಅಷ್ಟೇ. ಇದೀವಿ ಅಲ್ಲಿ ಹೇಗಿದೆ ಅಂತ ನೋಡೋಣ. ನೋಡಿ ಎಲ್ಲ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. ಮನೆ ಎಲ್ಲ ಬಿಲ್ಡಿಂಗ್ ಎಲ್ಲ ನೋಡಿ ಎಷ್ಟ್ ಚೆನ್ನಾಗಿದೆ. ಅಲ್ಲಿ ಹೋಗ್ಬೇಕಾದ್ರೆ ಇದ್ರ ಮೇಲೆ ನಡ್ಕೊಂಡು ಹೋಗ್ಬೇಕು. ವೈಟ್ ಇದೆ. ಮೇಲ್ ಹೋಗಿ ಆ ಸೈಡಿಗೆ ಹೋಗ್ಬೇಕು ನಾವು. ಈಸ್ಟ್ ಆರ್ಮಿಗೆ ಹೋಗ್ತಾ ಇರೋದು. ಇದು ವೆಸ್ಟ್. ಮತ್ತೆ ಇಲ್ಲೂ ಏನೋ ಮಾಡ್ತಾ ಇದ್ದಾರೆ, ಏನಂತ ಗೊತ್ತಿಲ್ಲ. ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದೆಲ್ಲ ಕೂರ್ಲಿಕ್ಕೆ ಒಂಥರ ಬೆಂಚಸ್ ಎಲ್ಲ ಇಟ್ಟಿದ್ದಾರೆ, ಯಾರ್ ಬೇಕವ್ರು ಕೂರ್ಬೋದು. ನಿಲ್ಸಿದ್ದು ಆ ಕಡೆ ನೋಡಿ, ಅಲ್ಲಿಂದ ಇಷ್ಟು ಮೇಲ್ ಹತ್ತು ಬಂದ್ವಿ, ಮತ್ತೆ ಕೆಳಗೆ ಹೋಗ್ತಾ ಇರೋದು.
ಇಲ್ಲೂ ಕೂಡ ಹೂ ನೋಡಿ ಎಷ್ಟ್ ಚೆನ್ನಾಗಿದಾವೆ ಅಂತ. ಪೂರ್ತಿ ಹೂ ನೋಡಿ. ಕೆಳಗಡೆ ಆಶ್ಡ ಇದೆ ಶಾಪಿಂಗ್ ಸೆಂಟರ್, ಅಲ್ಲಿಂದಾನೇ ಬಂದಿದ್ ನಾವು. ಹೆಸರು ಬರ್ದ್ಬಿಟ್ಟಿದ್ದಾರೆ ನೋಡಿ. ಇದು ಹೂ ನೋಡಿ, ಮತ್ತೊಂದ್ ತರ ತೋರಿಸ್ತೀನಿ ನಿಮ್ಗೆ. ಈ ಹೂ ನೋಡಿ ಚೆನ್ನಾಗಿದೆ ಅಂತ ಹೇಳಿ ನಾ ಹೇಳಿಲ್ಲ, ಫುಲ್ ಹೂಗಳ ರಾಶಿ ಅಂತ. ಎಲ್ಲಿ ನೋಡಿದ್ರು ಅದೇ. ನನ್ನ ಹಸ್ಬೆಂಡ್ ಮುಂದೆ ಹೋಗ್ತಾ ಇದ್ದಾರೆ. ವಾಕ್ ಮಾಡಿ ಹೋಗ್ಬೇಕು ಈ ಸ್ಟಾಮಿಗೆ. ಇಲ್ಲೆಲ್ಲ ನೋಡಿ ಮತ್ತೆ ಹೂವಿನ ಗಿಡಗಳು ಸೈಡೆಲ್ಲ ಹೇಳಿದ್ನಲ್ಲ. ನೋಡಿ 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 ಎಷ್ಟು ಚೆನ್ನಾಗಿದೆ ಅಂತ. ಬಹಳ ಚೆನ್ನಾಗ್ ಕಾಣತ್ತೆ. ಎಲ್ಲ ಕಡೆ ಹಾಕ್ಬಿಟ್ಟಿದೆ. ಗಿಡ ಎತ್ಕೊಂಡು ಹೋಗ್ಬೇಕು. ನಮ್ಮನೇಲಿ ಪಾಟಲ್ ಹಾಕಿದ್ರೆ ಬರತ್ತಾ ನೋಡ್ಬೇಕು. ನೋಡಿ ನೋಡಿ ನನ್ನ ಹಸ್ಬೆಂಡ್ ತೋರಿಸ್ತೆ. ಸೈಕಲ್ ಬಂದ್ಬಿಡ್ತು, ಗೊತ್ತೇ ಆಗ್ಲಿಲ್ಲ. ಪಾಪ ಅವ್ರು thank you ಅಂತಿದ್ರು. ನಾವ್ ಸೈಡಿಗೆ ಹೋಗಿದ್ ನೋಡಿ. ಪೂರ್ತಿ ಗುಡ್ಡಕ್ಕೆ ಬಲೆ ಹಾಕಿದ್ದಾರೆ, ನೋಡ್ಬೋದು ನೀವು. ಮೆಟಲಿಂದ ಹಾಕಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬೋಟ್ ಗೀಟ್ ಎಲ್ಲ ಇದೆ. ಕೆಲವರು ಫಿಶಿಂಗ್ ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ. ಆಸಮ್ ಆಗಿದೆ. ಕಡಿತ ಸಾನೆ ನೋಡಿ. ಇದು ಮನೆಗಳು, ಮನೆ ಮುಂದೆನೆ ಇದಿಟ್ಟಿದ್ದಾರೆ ಬೋಟ್ಸ್ ಎಲ್ಲ. ಮೇ ಬಿ ಅವ್ರದ್ದೇ ಇರ್ಬೋದು. ಹಾಗೆ ನೋಡಿ ಎಷ್ಟು ನೀಟಾಗಿ ಮನೆಗಳು ಕೂಡ ಇದ್ದಾವೆ, ಬೋಟ್ಗಳು ಕೂಡ ಇದೆ. ಇದ್ದಾರೆ ಜನ ಎಲ್ಲ. ಅಲ್ಲಿ ನೋಡಿ ಒಂದೊಂದು ಡಿವೈಡ್ ಮಾಡಿ ಇಟ್ಟಿದ್ದಾರೆ. ಅಂದ್ರೆ ಒಂದೊಂದು ಬೋಟ್ ಒಂದೊಂದು ಇದ್ರಲ್ಲಿ ಇಡ್ಲಿಕ್ಕೋಸ್ಕರ. ಅಷ್ಟು ಸೈಡಿಗೆ ಮನೆಗಳು ಎಷ್ಟು ಚೆನ್ನಾಗಿರತ್ತೆ ನೋಡ್ಲಿಕ್ಕೆ. ಒಂದೊಂದು ಮನೆ ಮಾಡ್ಕೊಂಡು ಆ ಮನೆ ಎದುರಿಗೆ ಇಟ್ಕೊಂಡಿದ್ದಾರೆ. ಎಷ್ಟು ಚಂದ ಅಲ್ಲ ಹಿಂಗೆ. ನಮ್ಮ ಮನೆಯವ್ರು ಹೇಳ್ತಾರೆ, ಈ ಗುಡ್ಡ ನೋಡಿ ಸುಣ್ಣದ ಗುಡ್ಡ ಅಲ್ಲ, ನಮ್ಮ ಇಂಡಿಯಾದಲ್ಲಿ ಇದ್ದಿದ್ರೆ ಎಲ್ಲರೂ ಎಲ್ಲ ಅಡಿಕೆ ತಿಂದು ಖಾಲಿ ಮಾಡಿಬಿಡ್ತಿದ್ರು ಗುಡ್ಡ ಅಂತೆ. ತಮಾಷೆ ಅವ್ರು ಮಾಡ್ತಿರೋದು. ಆದ್ರೂ ಈಗಿರ್ಬೇಕು ತಮಾಷೆ ಮಧ್ಯ ಮಧ್ಯ ಚೂರ್ ನಗಾಡ್ಲಿಕ್ಕೆ, ಯಾಕಂದ್ರೆ ಇಷ್ಟು ದೂರ ವಾಕ್ ಮಾಡಿ ಹೋಗ್ತಾ ಇದೀವಿ.
ಬೆಡ್ ಗಿಡ್ ಪೂರ್ತಿ
ಇದ್ರಲ್ಲಿ ಬೆಡ್ ಗಿಡ್ ಎಲ್ಲ ಇರತ್ತಂತೆ, ಕಿಚನ್ ಗಿಚನ್ ಎಲ್ಲ. ಓ, ನಾವ್ ಹತ್ತತ್ರ ಬಂದ್ವಿ. ಮಳೆ ಬಂದಿದ್ದೀವಿ, ನೋಡ್ಬೇಕು, ಬರಂಗಿಲ್ಲ. ನೋಡಿ ಎಷ್ಟು ದೂರದಿಂದ ಬಂದ್ವಿ. ಇಲ್ಲ ಸೈಡಿಗೆಲ್ಲ ಬೋಟ್ ನಿಲ್ಸಿದ್ದಾರೆ. ಹತ್ತತ್ರ ಬಂದ್ವಿ ನೋಡಿ. ಎಂಟ್ರಿ ಆಗ್ತಾ ಇದ್ದೀವಿ. ಇದು ಬ್ರೈಟನ್ ಮರೀನಾಕ್ಕೆ ಎಂಟ್ರಿ. ನೋಡಿ ಬಂದ್ವಿ. ಇದೇ ಬ್ರೈಟನ್ ಮರೀನಾ.
One person, okay?
Ticket ನೋಡಿದ್ರಲ್ಲ, ನಾನು ಕದ್ದಿದ್ದೀನಿ, ಕ್ಯಾಪ್ಚರ್ ಮಾಡಿದ್ದೀನಿ. ನಾನು ಟಿಕೆಟ್ ಕೊಡ್ತಾ ಇದ್ದಿದ್ದು. ಇಲ್ಲಿ ಫಿಶಿಂಗ್ ಮಾಡೋದಾದ್ರೆ 6 ಪೌಂಡ್ ಕೊಡಬೇಕು. ಮತ್ತೆ ನಾವು ಅವ್ರ ಜೊತೆ ಇರೋದಾದ್ರೆ 5 ಪೌಂಡು. ಇಬ್ರಿಗೂ ಸಪ್ರೇಟ್ ಸಪ್ರೇಟ್ ಇರುತ್ತೆ. ಆದ್ರೆ ಪಾಪ ಅವರು ಬೇಡ, ಜೊತೆಗೆ ಬಂದಿರೋರಿಗೆ ನಿಮ್ಗೊಬ್ರಿಗೆ ತಗೊಳ್ಳಿ ಅಂತ ಹೇಳಿದ್ರಂತೆ. ಸೊ ನೋಡಿ, ಓಕೆ, ಫೈನಲಿ ನನ್ನ ಹಸ್ಬೆಂಡಿಗೆ ಜಾಗ, ಅವ್ರಿಗೆಲ್ಲೋ ಜನ ಇರ್ಬಾರ್ದು. ಒಬ್ರೇ ಕೂತ್ಕೊಂಡು ಫಿಶಿಂಗ್ ಮಾಡ್ಲಿಕ್ಕೆ ಇಷ್ಟ, ಅವರಿಗೋಸ್ಕರನೇ ಬಂದಿದ್ದು. ಆಫ್ಟರ್ ಲಾಂಗ್ ಟೈಮ್ ಹೊರಗಡೆ ಬಂದಿದ್ದು ಅಲ್ಲ, ತುಂಬಾ ಬಂದಿದ್ದೀವಿ. ಈ ರೀತಿ ರೆಡಿ ಮಾಡ್ತಾ ಇದ್ದಾರೆ. ಅವ್ರ ಬಾಕ್ಸ್ ಇದು ಫಿಶಿಂಗ್ ಇಂದು ಥಿಂಗ್ಸ್ ಇಡೋದು ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಫ್ರೈಡೇನೆ ಎಲ್ಲ ಪ್ಲಾನ್ ಮಾಡ್ಕೊಂಡ್ಬಿಡ್ತಾರೆ ಹಂಗೇನಾದ್ರೂ ಹೋಗೋದಾದ್ರೆ. ಇಷ್ಟ ದಿನ ಬರೀ ಮಳೆ ಮಳೆ ಮಳೆ, ಎಲ್ಲೂ ಹೋಗಕ್ಕಾಗಿಲ್ಲ 2-3 ತಿಂಗಳಿಂದ. ನೋಡಿ, ಬೆಸ್ಟ್ ಬೇರೆ ಪಾರ್ಕ್ಗಳಿಗೆ ಹಂಗೆ ಹೋಗ್ ಬರ್ತಾ ಇದ್ವಿ ಅಷ್ಟೇ. ಇದೆಲ್ಲ ಇದಕ್ಕೆ ಸೀಸಾ ಅಂತ ನೋಡಿ, ಫಿಶಿಂಗ್ ರೆಡಿ ಆಗಿದೆ. ಅದಕ್ಕೆ ಏನ್ ತಂದಿದ್ದೀರಾ ಇವತ್ತು ಫುಡ್? ಸ್ಕ್ವಿಡ್.
With
ಬೈಗೆ ಮತ್ತಿ ಮೀನ್ ತಂದಿದ್ದೀವಿ. ಸಣ್ಣ ಸಣ್ಣದು, ಅದು ಒಣಗ್ ಹೋಗ್ಬಿಟ್ಟಿತ್ತು. ಅಂದ್ರೆ ಇಲ್ಲಿ ಸಿಗದೆ ಆತರ ಅದು ಫ್ರೀಸರ್ ಅಲ್ಲಿ ಇಟ್ಟಿರ್ತಾರಲ್ಲ, ಅದ್ ನಮಗಂತೂ ತಿನ್ನಕ್ಕಾಗಲ್ಲ. ಫಿಶಿಂಗ್
Drag work, drag work.
Drag warm ಅಂದ್ರೆ ಇಲ್ಲಿ ಹುಳ ಸಿಗತ್ತಲ್ಲ ಮೀನ್ ಹಿಡಿಯಕ್ಕೆ ಅದು. ಅಲ್ಲಿ ಬರ್ಬೇಕಾದ್ರೆ ನೋಡ್ದೆ, ದೊಡ್ಡದು ಒಂದು ಏಡಿ ಸಿಕ್ಕಿದೆ ಒಬ್ರಿಗೆ, ಒಂದ್ ದೊಡ್ಡದು ಮೀನ್ ಸಿಕ್ಕಿದೆ ಒಬ್ರಿಗೆ.
ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ನಾವು ಹೊರಟು ಬಂದ್ವಿ. ಯಾಕಂತ ಹೇಳಿದ್ರೆ ನಿಮ್ಗೆ ಎಷ್ಟು ಕ್ಲಿಯರ್ ಆಗಿ ನೀರು ಕಾಣ್ತಾ ಇದೆ ಅಲ್ಲ, ಹಾಗೆ ಸ್ವಲ್ಪ ಹೊತ್ತಲ್ಲೇ ನೀರು ಫುಲ್ಲು ಸುಣ್ಣದ್ದು ನೀರಿದೆಲ್ಲ ಅದೆಲ್ಲ ಮಿಕ್ಸ್ ಆಗಿ ಒಂಥರ ಕೆಂಪಾಗಿ ಕನ್ವರ್ಟ್ ಆಯಿತು. ನಮ್ಗೆ ಅಲ್ಲಿ ಫಿಶಿಂಗ್ ಮಾಡೋಕ್ಕೂ ಕೂಡ ಆಗಿಲ್ಲ. ಅಲ್ಲೆಲ್ಲ ಹೇಳ್ತಾ ಇದ್ರು ಮಾರ್ನಿಂಗಲ್ಲೇ ಬರಬೇಕು ಅಂತ ಹೇಳಿ. ಹಾಗೆ ಅದನ್ನು ಮುಗಿಸ್ಕೊಂಡು ನಾವು ಹೊರಟು ಬಂದ್ವಿ. ಮತ್ತೇನಾಗ್ತಿತ್ತು ಅಂತ ಹೇಳಿದ್ರೆ ಪೂರ್ತಿ ನೀರು ಮೇಲ್ ಬಂದು ಬಂದು ಹೊಡಿತಾ ಇತ್ತು, ನಿಲ್ಲಕ್ಕೂ ಆಗ್ತಾ ಇದ್ದಿಲ್ಲ. ನಾವು ಹಾಗೆ ಮನೆಗೆ ಬಂದು
ಬಂದ್ವಿ. ಇದೇ ಇವತ್ತಿನ ವಿಡಿಯೋ, ನಿಮ್ಗೆಲ್ಲ ಇಷ್ಟ ಆಗಿರತ್ತೆ ಅಂತ ಅನ್ಕೊತೀನಿ.
ಅರ್ಧ ನಿಮ್ಮ ಕನ್ನಡತಿಯನ್ನೇ ಹೀಗೆ ಸಪೋರ್ಟ್ ಮಾಡಿ. Thank you for watching. ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.